ಎಲ್ಲ G P S T ವಿದ್ಯಾರ್ಥಿಗಳಿಗೆ ನಮಸ್ಕಾರ. ಹಿಂದಿನ ಕ್ಲಾಸ್ನಲ್ಲಿ ನಾವು ಬೆಂಗಳೂರು ವಿಭಾಗದ ಬಗ್ಗೆ ಅಧ್ಯಯನ ಮಾಡಿದ್ವಿ. ಈಗ ಮೈಸೂರು ವಿಭಾಗದ ಬಗ್ಗೆ ಅಧ್ಯಯನ ಮಾಡೋಣ. ಮೈಸೂರು ವಿಭಾಗದಲ್ಲಿ ಬರ್ತಕ್ಕಂಥ ಒಟ್ಟು ಜಿಲ್ಲೆಗಳ ಸಂಖ್ಯೆ ಎಂಟು. ಮೈಸೂರು ವಿಭಾಗದಲ್ಲಿ ಎಂಟು ಜಿಲ್ಲೆಗಳು ಬರ್ತವೆ. ಹಿಂದಿನ ಕ್ಲಾಸ್ನಲ್ಲಿ ಬೆಂಗಳೂರು ವಿಭಾಗದಲ್ಲಿ ಒಂಬತ್ತು ಜಿಲ್ಲೆಗಳನ್ನ ನೋಡಿದ್ವಿ. ಅಲ್ಲಿ ಕಂಡು ಬರ್ತಕ್ಕಂಥ ಸಾಹಿತಿಗಳ ಬಗ್ಗೆ, ನದಿಗಳು ಮತ್ತು ಅಲ್ಲಿಯ ವಿಶೇಷತೆಗಳ ಬಗ್ಗೆ ಅಧ್ಯಯನ ಮಾಡಿದ್ವಿ. ಈಗ ಮೈಸೂರು ವಿಭಾಗದ ಬಗ್ಗೆ ನೋಡೋಣ. ಮೈಸೂರು ವಿಭಾಗದಲ್ಲಿ ಬರ್ತಕ್ಕಂಥ ಜಿಲ್ಲೆಗಳನ್ನ ನೋಡಿ: ಉಡುಪಿ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಹಾಸನ, ಕೊಡಗು, ಮಂಡ್ಯ, ಮೈಸೂರು ಮತ್ತು ಚಾಮರಾಜನಗರ. ಒಟ್ಟು ಎಂಟು ಜಿಲ್ಲೆಗಳು ಈ ಭಾಗದಲ್ಲಿ ಬರ್ತವೆ ಅನ್ನೋದನ್ನ ನೀವು ನೆನಪಲ್ಲಿಟ್ಕೊಳ್ಬೇಕು. ಹಾಗಾದ್ರೆ ಈ ವಿಭಾಗದಲ್ಲಿ ಆಳ್ವಿಕೆ ಮಾಡಿರ್ತಕ್ಕಂತಹ ರಾಜಮನೆತನಗಳು ಯಾವುವು ಅಂದ್ರೆ, ಈ ವಿಭಾಗದಲ್ಲಿ ತಲಕಾಡಿನ ಗಂಗರು ಆಳಿದ್ದಾರೆ, ಹೊಯ್ಸಳರು, ಚೋಳರು ಮತ್ತು ವಿಜಯನಗರದ ಅರಸರು ಕೂಡ ಈ ವಿಭಾಗದಲ್ಲಿ ಆಳ್ವಿಕೆಯನ್ನ ಮಾಡಿರ್ತಾರೆ. ಹಾಲೇರಿ ರಾಜಮನೆತನದ ಕುರಿತು ನೋಡಿ. ಹಾಲೇರಿ ರಾಜಮನೆತನ ಹದಿನೇಳನೇ ಶತಮಾನದಲ್ಲಿ ತನ್ನ ಆಳ್ವಿಕೆಯನ್ನ ಈ ವಿಭಾಗದಲ್ಲಿ ಆರಂಭಿಸಿತು. ಬಿದನೂರು ಇವರ ರಾಜಧಾನಿಯಾಗಿತ್ತು. ವೀರಪ್ಪ ಚಿಕ್ಕ ವೀರರಾಜ ಕೊನೆಯ ಅರಸನಾಗಿದ್ದ ಮತ್ತು ಕೆಳದಿ ಸಂಸ್ಥಾನ ಉಳ್ ಉಲ್ಲಾಳದ ರಾಣಿ ಅಬ್ಬಕ್ಕ ಪೋರ್ಚುಗೀಸರ ವಿರುದ್ಧ ಹೋರಾಡಿದ ಎನ್ನುವುದು ಇಲ್ಲಿ ಪ್ರಮುಖ ವಿಷಯವಾಗಿದೆ. ನೀವು ನೋಟ್ ಅಂತ ಹೇಳಿ ಇದನ್ನ ಬರ್ಕೋಬೇಕು. ಕರ್ನಾಟಕದ ಕರಾವಳಿ ಪ್ರದೇಶವನ್ನ ತುಳುನಾಡು ಎಂದು ಕರಿತೀವಿ. ಹದಿನೆಂಟುನೂರ ಅರವತ್ತರಲ್ಲಿ ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡ ಎಂದು ಕರಾವಳಿಯನ್ನ ಎರಡು ಭಾಗಗಳಾಗಿ ವಿಂಗಡಿಸಲಾಯಿತು. ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ವಿಭಜಿಸಿ ಉಡುಪಿ ಜಿಲ್ಲೆಯನ್ನಾಗಿ ರಚಿಸಲಾಯಿತು. ಈ ವಿಭಾಗ ಉಷ್ಣವಲಯದ ಮಾನ್ಸೂನ್ ವಾತಾವರಣವನ್ನ ಹೊಂದಿದೆ. ಇಲ್ಲಿ ಬೆಳೆಯುವ ಪ್ರಮುಖ ಕೃಷಿ ಬೆಳೆಗಳೆಂದರೆ ರಾಗಿ, ಉದ್ದು, ಹೆಸರು, ಹುರುಳಿಕಾಳು, ಜೋಳ. ಜೋಳ ಕಡಿಮೆ ಪ್ರಮಾಣದಲ್ಲಿ ಬೆಳೀತಾರೆ, ಜಾಸ್ತಿ ರಾಗಿ ಮತ್ತು ಭತ್ತ ಇದನ್ನ ಜಾಸ್ತಿ ಬೆಳೀತಾರೆ. ಈ ವಿಭಾಗದಲ್ಲಿ ಬೆಳೆಯುವ ಪ್ರಮುಖ ವಾಣಿಜ್ಯ ಬೆಳೆಗಳು ಕಾಫಿ, ಕಬ್ಬು, ತಂಬಾಕು, ಅಡಿಕೆ, ಏಲಕ್ಕಿ, ಕಿತ್ತಳೆ ಹಣ್ಣು ಮತ್ತು ಪೈನಾಪಲ್, ಗೋಡಂಬಿ. ಈ ವಾಣಿಜ್ಯ ಬೆಳೆಗಳನ್ನ ಈ ವಿಭಾಗದಲ್ಲಿ ಹೆಚ್ಚಾಗಿ ಬೆಳೆಯಲಾಗ್ತದೆ. ಮೈಸೂರು ವಿಭಾಗದಲ್ಲಿ ಬರ್ತಕ್ಕಂಥ ಪ್ರಮುಖ ಬೆಟ್ಟಗಳು ಯಾವುವು ಅಂದ್ರೆ ಸುಬ್ರಹ್ಮಣ್ಯ ಬೆಟ್ಟ, ಗೋಪಾಲಸ್ವಾಮಿ ಬೆಟ್ಟ, ಮಲೈ ಮಹದೇಶ್ವರ ಬೆಟ್ಟ, ಬಿಳಿಗಿರಿ ರಂಗನ ಬೆಟ್ಟ, ಮುಳ್ಳಯ್ಯನಗಿರಿ ಬೆಟ್ಟ, ಕೆಮ್ಮನಗುಂಡಿ ಬೆಟ್ಟ, ಚಾಮುಂಡಿ ಬೆಟ್ಟ, ಶ್ರವಣಬೆಳಗೊಳದ ಚಂದ್ರಗಿರಿ ಬೆಟ್ಟ ಮತ್ತು ಇಂದ್ರಗಿರಿ ಬೆಟ್ಟ. ಹಾಗಾದ್ರೆ ಈ ವಿಭಾಗದಲ್ಲಿ ಬರ್ತಕ್ಕಂಥ ಪ್ರಮುಖ ನದಿಗಳು ಯಾವುವು ಹರಿತಾವಂದ್ರೆ, ಒಂದು ಕಾವೇರಿ ನದಿ, ಹೇಮಾವತಿ, ಹಾರಂಗಿ, ನೇತ್ರಾವತಿ, ಕುಮಾರಧಾರ, ವೇದಾವತಿ, ಕಪಿಲ ಮತ್ತು ಯಗಚಿ ನದಿ ಈ ವಿಭಾಗದಲ್ಲಿ ಹರಿತಕ್ಕಂಥ ಪ್ರಮುಖ ನದಿಗಳು. ಪ್ರಮುಖ ಜಲಪಾತಗಳು ಯಾವಂದ್ರೆ ಗಗನಚುಕ್ಕಿ ಜಲಪಾತ, ಭರಚುಕ್ಕಿ ಜಲಪಾತ, ಅಬ್ಬೆ ಜಲಪಾತ, ಇರ್ಪು ಜಲಪಾತ ಮತ್ತು ಹೆಬ್ಬೆ ಜಲಪಾತ. ಪ್ರಮುಖ ಖನಿಜಗಳಂದ್ರೆ ಬಾಕ್ಸೈಟ್, ಕ್ರೋಮೈಟ್, ಸುಣ್ಣದ ಕಲ್ಲು ಮತ್ತು ಮ್ಯಾಂಗನೀಸ್. ಇಂಪಾರ್ಟೆಂಟ್ ಬುಡಕಟ್ಟು ಜನಾಂಗಗಳು ಯಾವ ಅನ್ನೋದನ್ನ ನಾವು ಎಕ್ಸಾಮ್ ಪರ್ಪಸ್ ಆಗಿ ಇವನ್ನ ನೆನ್ಪಿಟ್ಕೊಳ್ಬೇಕು. ಕೊರಗ, ಜೇನು ಕುರುಬ, ಹಕ್ಕಿ ಪಿಕ್ಕಿ, ಎರವ ಮತ್ತು ಹಲಸರು, ಮೇದರು. ಈ ಬುಡಕಟ್ಟು ಜನಾಂಗದವರು ಮೈಸೂರು ವಿಭಾಗದಲ್ಲಿ ಕಂಡುಬರ್ತಾರೆ. ಈ ವಿಭಾಗದಲ್ಲಿರುವ ರಾಷ್ಟ್ರೀಯ ಉದ್ಯಾನವನಗಳು ಯಾವುವು ಅಂದ್ರೆ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ, ರಾಜೀವ್ ಗಾಂಧಿ ರಾಷ್ಟ್ರೀಯ ಉದ್ಯಾನವನ, ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ ಮತ್ತು ಕೊಕ್ಕರೆಬೆಳ್ಳೂರು ಪಕ್ಷಿಧಾಮ, ಗುಡುಬಿ ಪಕ್ಷಿಧಾಮ, ರಂಗನತಿಟ್ಟು ಪಕ್ಷಿಧಾಮ. ಈ ಮೂರು ಪಕ್ಷಿಧಾಮಗಳು ಈ ವಿಭಾಗದಲ್ಲಿ ಕಂಡುಬರ್ತವೆ. ನೆಕ್ಸ್ಟ್ ನೋಡಿ, ಪ್ರಮುಖ ಸ್ವಾತಂತ್ರ್ಯ ಹೋರಾಟಗಾರರು ಯಾರು ಈ ವಿಭಾಗದಂದ್ರೆ ತಗಡೂರು ರಾಮಚಂದ್ರರಾವ್, ಎಚ್ ಸಿ ಸಿದ್ದಪ್ಪ, ಕಾರ್ನಾಡು ಸದಾಶಿವರಾಯರು, ವೀರಣ್ಣಗೌಡ, ಕೆ ಟಿ ಭಾಷ್ಯಂ, ಕಮಲಾದೇವಿ ಚಟ್ಟೋಪಾಧ್ಯಾಯ, ಕೆ ವಿ ಶಂಕರೇಗೌಡ ಮತ್ತು ಸಿ ಎಂ ಪೂರ್ಣಚಂದ್ರ. ಈ ವಿಭಾಗದ ಕುರಿತು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾಯಿಂಟ್ಗಳನ್ನ ನೀವು ಎಕ್ಸಾಮ್ ಪರ್ಪಸ್ ಅಲ್ಲಿ ಇಷ್ಟನ್ನು ನೋಡಿದ್ರೆ ಸಾಕು. ಈ ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಗೆಳೆಯರೊಂದಿಗೆ ಅದನ್ನು ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.